ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎಂಬತ್ತೈದರಲ್ಲೇ ನನಗೊಂದು ಕಲ್ಪನೆ ಬಂದಿತ್ತು, ಇಲ್ಲೊಂದು ಗುಡಿ ಕಟ್ಟೋಣ ಅಂತ. ಆದರೆ ಆ ಕಾಲದಲ್ಲಿ ನಮ್ಗೆ ಅಷ್ಟು ಶಕ್ತಿ ಇರಲಿಲ್ಲ, ಅಷ್ಟು ಸಹಕಾರ ಇರಲಿಲ್ಲ. ಸೊ ನಾನು ತುಂಬ ಜೂನಿಯರ್ ಆಗಿದ್ದೆ ಆವಾಗ. ಸೊ ಆದಮೇಲೆ ಒಂದು ಗ್ರೂಪ್ ಮಾಡ್ಕೊಂಡ್ವಿ, ಕ್ರಿಯೇಟ್ ಮಾಡಿದ್ವಿ. ಆ ಗ್ರೂಪಲ್ಲಿ ಸರಿಸುಮಾರು ಒಂದು ಇನ್ನೂರು ಜನ ವಿದ್ಯಾರ್ಥಿಗಳನ್ನು ಸೇರ್ಪಡೆ ಮಾಡಿದ್ಮೇಲೆ ಒಂದಿನ ಆ, ಒಂದು ಸಭೆ ಮಾಡಿದ್ವಿ. ಸಭೆ ಮಾಡಿದಾಗ ಒಂದು ಥಾಟ್ ಬಂತು ನಮಗೆ, ಇಲ್ಲೊಂದು ಗುಡಿ ಮಾಡೋಣ ಅಂತ. ಭಾಳಷ್ಟು ಶ್ರಮ ಪಟ್ಟಿದ್ದೀವಿ ಗುಡಿಗೆ. ತುಂಬ ಚೆನ್ನಾಗಿ, ಚೊಕ್ಕಟವಾಗಿ, ತುಂಬ ಸುಂದರವಾಗಿರ್ತಕ್ಕಂಥ ಗುಡಿನ ಇವತ್ತು ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಇದಕ್ಕೆಲ್ಲ ಸಹಕರಿಸಿರ್ತಕ್ಕಂಥ ಎಲ್ಲ ಎಲ್ಲ ವಿದ್ಯಾರ್ಥಿಗಳಿಗೂ ಆ, ನಮ್ಮ ನಮಸ್ಕಾರಗಳು.
ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀವರಮೂರ್ತೆ ನಮೋ ನಮಃ. ಗಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನಂತರಿಶ್ರೀಸಾದನಂ ಸಕಲ ವಿಘ್ನೋರಭವ ಶ್ರೀಮನ್ಮಹಾಗಣಪತಯೇ ನಮಃ. ಸುಂದರಪಾಳ್ಯದ ಆಸ್ತಿಕ ಭಕ್ತ ಮಹಾಜನರು ಮತ್ತು ಹಾಗೆ ಇಲ್ಲಿಯ ಒಂದು ಜ- ಸ್ಕೂಲಿನಿಂದ ಎಲ್ಲ ಕಟ್ಟಿದಂತ ಒಂದು ಗಣಪತಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಇವತ್ತು ಪ್ರತಿಷ್ಠಾಪನೆ ಕಾರ್ಯ ಇದೆ. ತದನಂತರದಲ್ಲಿ ನಲವತ್ತೆಂಟನೇ ದಿನದಲ್ಲಿ ವಿಶೇಷವಾಗಿ ಮಂಡಲ ಪೂಜೆ, ಹೋಮ ಹವನಗಳು ನಡೆಯುತ್ತೆ. ಹಾಗೆ ವಿಘ್ನ ನಿವಾರಕ, ಸಕಲ ವಿಘ್ನ ನಿವಾರಕನಾದಂತಹ ಮಹಾಗಣಪತಿ ಆದಿಪೂಜಾ ಅಂತ ಅನ್ಸ್ಕೊಂಡಿದ್ದಾನೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆ ಮತ್ತೆ ಬುದ್ಧಿಯನ್ನು ಕೊಟ್ಟು ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡುವುದಾಗಿ ಈ ಬ- ಇಲ್ಲಿಯ ಜನರು ನಂಬಿಕೊಂಡು ಈ ಸ- ಸ್ಥಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಲ್ರಿಗೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗ್ಲಿ. ಆದಿಪೂಜಾ ಮಹಾಗಣಪ ಎಲ್ಲರನ್ನು ಉತ್ತರೋತ್ತರವಾಗಿ ವಿದ್ಯಾಗಣಪನಾಗಿ ಹರಿಸ್ಲಿ, ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ.
ಹಳೆ ವಿದ್ಯಾರ್ಥಿಗಳ ಸಂಘ, ಕರ್ನಾಟಕ ಪಬ್ಲಿಕ್ ಶಾಲೆ ಸುಂದರಪಾಳ್ಯ, ಈ ಒಂದು ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಾರೆಡ್ಡಿ ಅವರೇ ಹಾಗೂ ಈ ಭಾಗದ ಆ, ನಾಯಕರಾಗಿರ್ತಕ್ಕಂಥ ರಾಂಬಾಬು ಸರ್ ಅವರೇ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಇದು ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸ. ಏನು ಈ ದಿನ ಹಳೆ ವಿದ್ಯಾರ್ಥಿಗಳ ಸಂಘ ಬರೀ ಇಲ್ಲಿ ಈ ದಿನ ಏನು ವಿದ್ಯಾಗಣಪತಿ ದೇಗುಲವನ್ನ ಇವತ್ತು ಪ್ರತಿಷ್ಠಾಪನೆ ಮಾಡ್ ಮಾಡೋದ್ರ ಜೊತೆಗೆ ಇದು ಒಂದು ತುಂಬಾ ಒಳ್ಳೆ ಕೆಲಸ. ಜೊತೆಗೆ ಇಲ್ಲಿನ ಸಂಪತ್ತನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕೂಡ ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ಕೋರ್ಟು ಮತ್ತು ಮತ್ತೊಂದು ಎಲ್ಲ ಖರ್ಚು ವೆಚ್ಚ ಇಟ್ಕೊಂಡು ಇಲ್ಲಿ ಯಾವುದೇ ಆ, ಏನು ಸರ್ಕಾರಿ ಜಾಗವನ್ನ ಬೇರೆ ಯಾರು ಕಬಳಿಸ್ಲಿಕ್ಕೆ ಆಗದೆ ಇರೋ ರೀತಿಯಲ್ಲಿ ಆ, ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇದನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅಂತ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಹುಶಃ ನನ್ ತಿಳಿದಂಗೆ ಹಳೆ ವಿದ್ಯಾರ್ಥಿಗಳ ಸಂಘ ಸಂಘ ನಾನು ನೋಡಿದ ಮಟ್ಟಿಗೆ ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ಇವತ್ತು ಆ, ಸರ್ಕಾರದಲ್ಲೂ ಕೂಡ ಇದೆ ನಿಯಮಗಳು. ಹಳೆ ವಿದ್ಯಾರ್ಥಿಗಳ ಸಂಘ ಮಾಡಿ ಶಾಲೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕ, ಭೌತಿಕವಾಗಿ ಅದನ್ನ ಅಭಿವೃದ್ಧಿಗೊಳಿಸ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು ಅಂತ ನಿಯಮಗಳು ನಮ್ಮ ಸರ್ಕ್ಯುಲರ್ಗಳಲ್ಲಿ ಕೂಡ ಇದೆ. ಆದ್ರೆ ಎಷ್ಟು ಜನ ಪಾಲನೆ ಮಾಡ್ತಾ ಇದ್ದಾರೆ? ಆದ್ರೆ ಇವತ್ತು ಸುಂದರಪಾಳ್ಯದಲ್ಲಿ ಹಳೆ ವಿದ್ಯಾರ್ಥಿಗಳು ಈ ಕೆಲಸ ಮಾಡ್ತಾ ಇರೋದು ಬಹಳ ಸಂತೋಷ ಇದೆ. ಮತ್ತೆ ನಾನು ವಿದ್ಯಾಗಣಪತಿ ದೇಗುಲದ ಬಗ್ಗೆ ಹೇಳ್ಬೇಕಂದ್ರೆ ಆಧ್ಯಾತ್ಮಿಕತೆಗೂ ವಿದ್ಯೆಗೂ ಬಹಳ ಸಂಬಂಧ ಇದೆ. ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ, ಇವತ್ತಿನ ಮಕ್ಕಳಲ್ಲಿ ಆಧ್ಯಾತ್ಮಿಕತೆ ಅಂದ್ರೆ ಏನೇ ಅಂತಾನೆ ಗೊತ್ತಿಲ್ಲ. ಸೊ ಹಾಗಾಗಿ ಇಲ್ಲಿ ಈ ಒಂದು ದೇಗುಲ ಮಕ್ಕಳಲ್ಲಿ ಒಂದು ಆಧ್ಯಾತ್ಮಿಕ ಒಂದು ಭಾವನೆಗಳನ್ನ ಜಾಗೃತಗೊಳಿಸ್ಲಿ, ಆ ವಿದ್ಯೆಗೆ ಅದು ಪೂರಕವಾಗಿರ್ಲಿ ಅಂತೇಳಿ ಆ, ಒಳ್ಳೆ ಕೆಲಸ ಆಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನಂಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದ್ಸಿ ನಾನು ಮಾತಾಡ್ತೀನಿ.
ವಿದ್ಯಾ ಗಣಪತಿ ದೇವಸ್ಥಾನ ಪ್ರತಿಷ್ಠಾಪನಾ ದಿನವನ್ನು ಎಲ್ಲರ ಒಂದು ಸಮ್ಮುಖದಲ್ಲಿ ಸಹಕಾರದೊಂದಿಗೆ ಹಮ್ಮಿಕೊಂಡಿದ್ದೀವಿ. ಆ, ಸುಮಾರು ಮೂರು ಸಾವಿರ ಜನ ವಿದ್ಯಾರ್ಥಿಗಳು ಮತ್ತು ಒಂದು ಐನೂರು ಶಿಕ್ಷಕರಿಂದ ಮತ್ತು ಪ್ರಾಂಶುಪಾಲರು ಎಲ್ಲ ಕೂಡ ಸೇರಿ ಈ ಒಂದು ಕಾರ್ಯಕ್ರಮ ಕೊಂಡು ಬಹಳ ಸುಸೂತ್ರವಾಗಿ ನಿನ್ನೆಯಿಂದಲೂ ಕೂಡ ಹೋಮ ಹವನ ಮತ್ತು ಎಲ್ಲ ಪೂಜೆ ವಿಧಾನಗಳು ಬಹಳ ವಿಧಿವಿಧಾನಗಳನ್ನು ಬಹಳ ಸಾಂಸ್ಕೃತಿಕವಾಗಿ ಮತ್ತು ನಿಯಮಬದ್ಧವಾಗಿ ಎಲ್ಲ ನೆರವೇರಿತು. ಈ ವಿದ್ಯಾಗಣಪತಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಭಗವಂತ ಕೂಡ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ, ಒಳ್ಳೆಯ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸುಂದರಪಾಳ್ಯ ಶಾಲೆಯ ಹಳೆ ವಿದ್ಯಾರ್ಥಿಯಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಉತ್ತೀರ್ಣನಾಗಿರ್ತೀನಿ.
ಕೂಳೂರು.
ಈಗ ತುಂಬ ಸಂತೋಷ ಆಗ್ತದೆ. ಆ ಸಮಯದಲ್ಲಿ ನನಗೆ ವಿದ್ಯೆ ಬುದ್ಧಿ ಕಲಿಸ್ಕೊಟ್ಟಂತ ನಮ್ಮ ಗೋಪಿನಾಥ್ ಸರ್ ಹಾಗೂ ಎಲ್ಲ ಶಿಕ್ಷಕರಿಗೂ ಹಾಗೂ ಈ ಶಾಲೆಯ ಸೀನಿಯರ್ ಹಳೆ ವಿದ್ಯಾರ್ಥಿಗಳು, ನನಗಿಂತ ಸೀನಿಯರ್ಸ್ ಇಷ್ಟೊಂದು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿದ್ದಾರೆ. ಎಲ್ಲರಿಗೂ ನಾನು ವಂದನೆ ಸಲ್ಲಿಸ್ತಾ, ಇಂಥ ಕಾರ್ಯಕ್ರಮ ಇನ್ನೂ ಹೆಚ್ಚು ನಡಿಬೇಕು, ಅದಕ್ಕೆ ನನ್ನ ತನ ತನು ಮನ ಧನ ಎಲ್ಲ ಅರ್ಪಿಸಿ ಈ ಶಾಲೆಗೆ ಒಂದು ಋಣ ತೀರಿಸ್ಕೊಳ್ತೀನಿ ಅಂತ ಈ ಮೂಲಕ ಹೇಳ್ತೀನಿ.
ಇದು ತುಂಬ ಜನರ ಹಳೆ ವಿದ್ಯಾರ್ಥಿಗಳ ಒಂದು ಕನಸು. ನಾವು ಫಸ್ಟ್ ಇದ್ದಿದ್ದು ಬಿಲ್ಡಿಂಗು ಕಲ್ಲು ಚಪ್ಪಡಿ ಬಿಲ್ಡಿಂಗು, ಸಂತೆಗೇಟ್ ಹತ್ರ ಒಂದು ಚಿಕ್ಕ ಬಿಲ್ಡಿಂಗ್ ಇತ್ತು. ಆವಾಗ ಸ್ವಂತ ಬಿಲ್ಡಿಂಗ್ ಅಂತ ಇರಲಿಲ್ಲ. ನಾನು ಎಂಬತ್ತಾರನೇ ಇಸ್ವಿನಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದು ಉತ್ತೀರ್ಣವಾಗಿರುವಂಥ ವಿದ್ಯಾರ್ಥಿ. ಒಳ್ಳೆ ಗುರುಗಳಿದ್ರು ಅವಾಗ. ಇವರು ಒಬ್ಬರು ನಮಗೆ ಹಿಂದಿ ಮಾಸ್ಟರ್ ಆಗಿದ್ರು. ತುಂಬ ಒಳ್ಳೊಳ್ಳೆ ಟೀಚರ್ಸ್ ಅವಾಗಿದ್ರು. ಆ ಶಾಲೆ ಪ್ರಾರಂಭವಾಗಿದ್ದು ಒಳ್ಳೆ ಗಳಿಗೆನ ಏನೋ ತುಂಬ ಅಭಿವೃದ್ಧಿಯಾಗಿ ಇವತ್ತು ಈ ಶಾಲಾ ಆವರಣ ನೋಡಿದ್ರೆ ತುಂಬ ಸಂತೋಷ ಆಗ್ತಾ ಇದೆ. ಈ ಗುಡಿ ಅನ್ನೋದು ಒಂದು ದೇವ ಸಂಕಲ್ಪನೆ ಇರ್ಬೋದು. ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ತಮ್ಮ ಕೈಲಾದಷ್ಟು ಶಕ್ತಿ ಕೈಲಾದಷ್ಟು ಸಹಾಯ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ನನ್ನ ವಂದನೆಗಳು.
ಇವತ್ತಿನ ದಿವಸ ಈ ಬೃಹತ್ ಕಾರ್ಯಕ್ರಮದಲ್ಲಿ, ಇದೊಂದು ಬೃಹತ್ ಕಾರ್ಯಕ್ರಮ ಅಂತಾನೆ ಅಂತ ಹೇಳ್ಬೇಕು. ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ರೀ ವಿದ್ಯಾಗಣಪತಿ ದೇವಾಲಯದ ಉದ್ಘಾಟನಾ ಸಮಾರಂಭ. ಇದರ ಜೊತೆಯಲ್ಲಿ ಗುರುವಂದನಾ ಸಮಾರಂಭವೂ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಇದನ್ನ ಮೊದಲನೇ ಕಾರ್ಯಕ್ರಮ ವಿಘ್ನ ನಿವಾರಕನ ಒಂದು ಆರಾಧನೆ ಮಾಡಿ ವಿಘ್ನೇಶ ದೇವರ ಒಂದು ಪ್ರತಿಷ್ಠಾಪನೆ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಮುಂದೆ ಆಗ್ತಕ್ಕಂತಹ ಬೃಹತ್ ಕಾರ್ಯಕ್ರಮಗಳಿಗೆ ಇದು ರೂಪುರೇಷೆಯಾಗಿ ಮೊದಲನೇ ಹೆಜ್ಜೆ ಆಗಿದೆ. ಇಲ್ಲಿ ನೆರೆದಿರ್ತಕ್ಕಂತಹ ಸಾವಿರಾರು ಜನ ಮಕ್ಕಳು, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಎಲ್ಲರೂ ಸಹ ಕೈ ಜೋಡಿಸಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಇದು ನಾವು ಈ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಮೊದಲನೇ ಕಾರ್ಯಕ್ರಮ. ಇನ್ನು ಮುಂದೆ ಆಗ್ತಕ್ಕಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು ಅಂತಕ್ಕಂಥ ಕನಸಿದೆ. ಆ ಕಲ್ಪನೆಗಳೆಲ್ಲ ಇಲ್ಲಿರ್ತಕ್ಕಂಥ ಸ್ಥಳೀಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತೆ ಹಳೆ ವಿದ್ಯಾರ್ಥಿಗಳ ಸಂಘದ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು ಸಹಕಾರ ನೀಡ್ತಾರೆ ಅಂತ ಹೇಳ್ಬಿಟ್ಟು, ನೀಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ಒಂದು ಇಡೀ ರಾಜ್ಯದಲ್ಲೇ ಮಾದರಿ ಆಗ್ತಕ್ಕಂಥ ಒಂದು ಆ ಸುಸ್ಥಿತಿಯಲ್ಲಿ ಒಂದು ಗುರುವಂದನಾ ಸಮಾರಂಭವನ್ನ ಹಮ್ಮಿಕೋಬೇಕು ಅಂತಕ್ಕಂಥ ಒಂದು ದೊಡ್ಡ ಉದ್ದೇಶ ನಮ್ಮದಾಗಿದೆ. ಈ ಉದ್ದೇಶವನ್ನ ಖಂಡಿತ ನಾವು ಅತಿ ಶೀಘ್ರದಲ್ಲೇ ನಾವು ಮಾಧ್ಯಮಕ್ಕೆ ತಿಳಿಸ್ತೀವಿ. ಆ ಸಂದರ್ಭದಲ್ಲಿ ಮಾಧ್ಯಮದವರಾಗಿರ್ಲಿ, ಇಲ್ಲಿ ಕಲ್ತಿರೋ ಹೋಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಾಗಿರ್ಲಿ, ಮತ್ತೆ ಇಲ್ಲಿ ನಮ್ಮ ಜೊತೆಗೆ ಸೇರಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರು ಸಹ ಸಹಕರಿಸಿ ಮುಂದೆ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಮಾದರಿಯಾಗಿ ತಾವು ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಂತ ಇದ್ದೀನಿ. ಈ ಸಂದರ್ಭದಲ್ಲಿ ನನ್ನೆರಡು ಮಾತನ್ನ ನಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ರಿಗೂ ಸಹ ನಮಸ್ಕಾರ.
ಸುಂದರಪಾಳ್ಯ ಗ್ರಾಮದ ಪಬ್ಲಿಕ್ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳನ್ನ ಸ್ಥಾಪನೆ ಮಾಡಬೇಕಂದ್ರೆ ಮುಖ್ಯ ಕಾರಣಕರ್ತರು ನಮ್ಮ ಶಿಕ್ಷಕರಾದಂಥ ಗೋಪಿನಾಥ್ ಸರ್ ಅವರು. ಗೋಪಿನಾಥ್ ಸರ್ ಬಂದ್ಬಿಟ್ಟು ನಮ್ಮ ಶಿಕ್ಷ ನಮ್ಮ ಹುಡುಗ ಶಿಕ್ಷ ಅವರ ಶಿಕ್ಷಕರನ್ನ ಕರೆದ್ಬಿಟ್ಟು ನಮ್ಮೆಲ್ಲ ಕರೆದ್ಬಿಟ್ಟು, ಏನಪ್ಪ ಇಲ್ಲಿ ಒಂದು ಸಂಘ ಕಟ್ಟೋಣ, ಈ ಸಂಘದಿಂದ ಇಲ್ಲಿ ಹೆಚ್ಚಿಗೆ ಮಕ್ಕಳು ಬರ್ತಾ ಇದ್ದಾರೆ, ಇಲ್ಲೇನೋ ಒಂದು ಉಪಯೋಗ ಮಾಡಿಸೋಣ ಅಂತ ಹೇಳಿದ್ರು. ಆಯ್ತು ಸರ್, ನೀವು ಹೇಳ್ದಂಗೆ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ನಾವು ಚಂದ್ರಾರೆಡ್ಡಿ, ಕೋದಂಡ ರೆಡ್ಡಿ, ಶಿವಾರೆಡ್ಡಿ ಮತ್ತು ಗೋವಿಂದಪ್ಪ ಸಾರು ಮತ್ತು ತಿಮ್ಮರಾಜ್ ಸಾರು, ಅವರು ಆರ್ ಜಿ ಶಂಕರಪ್ಪನವರು, ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಒಂದು ರಮೇಶ್ ಬಾಬು, ಪಿ ಸಿ ರಮೇಶ್ ಬಾಬು ಅಂತ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಸಂಘ ಕಟ್ಟಿ ಆ ಸಂಘದಿಂದ ಸಾರು ಸಂಘದಿಂದ ನಾಗರಾಜ್ ಸರ್ ಅವರು ಎಲ್ಲ ಇದ್ರು. ಈ ಸಂಘದಿಂದ ಏನು ಉಪಯೋಗ ಬರ್ಬೇಕಂತ ನಮ್ಮ ಗೋಪಿನಾಥ್ ಸರ್ ಅವ್ರು ಹೇಳಿದ್ರು. ಸರ್, ನಾವು ಇಲ್ಲಿ ನಮಗೆ ಒತ್ತುವರಿಯಾಗಿದ್ದ ಸ್ಥಳ, ಆ ಸ್ಥಳದಲ್ಲಿ ಫಸ್ಟ್ ಬಿಡುಗಡೆ ಮಾಡಿಸ್ಬೇಕಂತ ಹೇಳಿದ್ರು. ಆ ಸ್ಥಳವನ್ನು ಬಿಡುಗ ಬಿಡುಗಡೆ ಬಿಡುಗಡೆ ಮಾಡಿಸಿದ್ರು. ಆಮೇಲೆ ಇದಕ್ಕಿಷ್ಟೇ ನಿಲ್ಬಾರ್ದಪ್ಪ, ಏನೋ ಒಂದು ನಮ್ಮ ಜ್ಞಾಪಕಾರ್ಥ ಇರಬೇಕು ನಮ್ಮ ಸಂಘದಿಂದ ಅಂತ ಹೇಳ್ಬಿಟ್ಟು ಒಂದು ಗಣೇಶನ ಗುಡಿ ಸ್ಥಾಪನೆ ಮಾಡೋಣ ಅಂತ ಹೇಳಿದ್ರು. ಎಲ್ಲರನ್ನೂ ಸೇರಿಸ್ಕೊಂಡು ಒಗ್ಗೂಡಿಸ್ಕೊಂಡು ಒಂದು ಗಣೇಶನ ಗುಡಿಯನ್ನು ಸ್ಥಾಪನೆ ಮಾಡಿಬಿಟ್ಟು ಇವತ್ತಿನ ದಿವಸ ಎರಡು ಕಾರ್ಯಕ್ರಮ ಮಾಡಬೇಕಾಗಿತ್ತು ನಾವು, ಗುರುವಂದನಾ ಕಾರ್ಯಕ್ರಮ ಮತ್ತು ಗಣೇಶನ ಪ್ರತಿಷ್ಠಾಪನೆ ಮಾಡಬೇಕಾಗಿತ್ತು. ಈ ನಾಳೆ ಹದಿನೈದನೇ ತಾರೀಕು ಆಗಸ್ಟ್ ಫಿಫ್ಟೀನ್ ಇರೋದ್ರ ಕಾರಣದಿಂದ ಶಿಕ್ಷಕರು ಒಂದವ್ರು ಯಾರು ಸರಿಯಾಗಿ ಹಾಜರಾಗಲ್ಲ, ಯಾಕಂದ್ರೆ ನಾವು ಅವ್ರಿಗೆ ಗೌರವ ತೋರಿಸ್ಬೇಕಲ್ಲ, ಅದರಿಂದ ನಾವು ಹೇಳ್ಕೊಂಡಿದ್ದೆವು. ಆದರೆ ಗಣೇಶನ ಪ್ರತಿಷ್ಠಾಪನೆ ನಲ್ವತ್ತ ನಲ್ವತ್ತೆಂಟು ದಿವಸ ಆಗೋಗಿದೆ, ನಲ್ವತ್ತ ಎಂಟು ದಿವಸ ಆಗೋಗಿದೆ. ಅದರಿಂದ ಗಣೇಶನ ಪ್ರತಿಷ್ಠಾಪನೆ ಮಾಡಿಬಿಡೋಣ, ಮತ್ತೆ ಆಮೇಲೆ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ನಾವು ಗುರು ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ ಹೇಳ್ತಿದ್ವಿ. ನಮ್ಮ ಗೋಪಿನಾಥ್ ಸರ್ ಅವರೇ, ಇವರೇ ಈ ಕ ಸಂಘಕ್ಕೆಲ್ಲ ಕಟ್ಟಕ್ಕೆ ಕಾರಣಕರ್ತರು ಎಲ್ಲರೂ ಇವರೇ.
ಎಂಬತ್ತೆರಡರಲ್ಲಿ ನಮ್ಮ ಈ ಶಾಲೆ ಪ್ರಾರಂಭವಾಯಿತು. ಆವಾಗ ನಾವು ಮೊದಲನೇ ಬ್ಯಾಚು ಮೊದಲನೇ ಬ್ಯಾಚ್ ಆದರೆ ಕೂಡ ಮೂರು ಜನ ಶಿಕ್ಷಕರು ಮಾತ್ರ ಇದ್ದರು ಆವಾಗ. ಅದರಲ್ಲಿ ನಮ್ಮ ಗೋಪಿನಾಥ್ ಮಾಸ್ಟ್ರು, ಸ ವೀರಭದ್ರಯ್ಯವರು ಮತ್ತು ಬಿ ಎಲ್ ಸುಬ್ಬಣ್ಣ ಅವರು, ಇವರು ಪ್ರಾರಂಭ ಮಾಡಿ ಈ ಶಾಲೆ ಇವತ್ತು ಬಹಳ ಬೃಹದಾಕಾರವಾದ ಒಂದು ಶಿಕ್ಷಣ ಸಂಸ್ಥೆ ಆಗಿದೆ. ಇದಕ್ಕೆಲ್ಲ ಕಾರಣ ಕಾರಣಕರ್ತರು ಆವಾಗ ಮಾಡಿರುವಂಥ ಒಂದು ಗುರುಗಳ ಒಂದು ಬೋಧನೆ, ಅವ ಅವ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಶ್ರೀಯುತ ಗೋಪಿನಾಥ್ ಸರ್ ಅವರು ನಮ್ಮನ್ನೆಲ್ಲೆಲ್ಲೋ ನಾವೆಲ್ಲ ಇದ್ವಿ, ಅವ್ರನ್ನೆಲ್ಲ ಒಂದು ಒಟ್ಟುಗೂಡಿಸಿ ಅವರ ಒಂದು ಈ ನೇ ಸಹಕಾರದಿಂದ ಅವರ ನೇತೃತ್ವದಲ್ಲಿ ನಮ್ಮ ದೊಡ್ಡದಾದ ಒಂದು ಬೃಹದಾಕಾರ ಒಂದು ಸಂಘ ಮಾಡಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪ ಇಪ್ಪತ್ತೈದರವರೆಗೂ ನಾಲ್ಕು ಸಾವಿರದ ಮುನ್ನೂರು ಮಕ್ಕಳು ಇಲ್ಲಿಂದ ಉತ್ತೀರ್ಣನಾಗಿ ಆಚೆ ಕಡೆ ಹೋಗಿದ್ರು. ಇವನ್ನೆಲ್ಲ ಸ್ವಲ್ಪ ನಾವೆಲ್ಲ ಸಂಘಟನೆ ಮಾಡಿ ಈ ಶಾಲೆಗೆ ಏನಾದರೂ ಒಂದು ನಮ್ಮ ಒಂದು ಸಹಕಾರ ಕೊಡಬೇಕು, ಮತ್ತು ಈ ಹಳೆ ವಿದ್ಯಾರ್ಥಿಗಳನ್ನು ಒಂದು ಒಂದು ಕಡೆ ಸಮ್ಮೇಳನ ಆಗಬೇಕು, ಒಂದು ಸ್ನೇಹ ಸಮ್ಮೇಳನ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಂಘಟನೆ ಸಂಘಟನೆ ಮಾಡಿ ಆಮೇಲೆ ಮೊದಲನೇದಾಗಿ ಜಮೀನಿಂದ ವಿವಾದ ಇತ್ತು. ಅದನ್ನು ಒಂದು ಪರಿಹಾರ ಪರಿಹರಿಸ್ತಾ ನೆಕ್ಸ್ಟು ನೆಕ್ಸ್ಟ್ ನಮ್ಮ ಗುರುಗಳು ಒಂದು ನನ್ನ ಕೋರಿಕೆ ಇದೆ, ನನ್ನ ಮೊದ ಮೊದಲಿಂದ ನನ್ನ ಕೋರಿಕೆ ಇದೆ, ಒಂದು ಗಣೇಶನ ಗುಡಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ನೇ ದಿವಸನೇ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಇವತ್ತು ಆ ಒಂದು ಒಂದು ಒಂದೂವರೆ ವರ್ಷದಿಂದ ಅವರ ಸಾರರ ನಮ್ಮ ಗೋಪಿನಾಥ್ ಸರ್ ಅವರ ಕನಸು ಇವತ್ತು ನನಸಾಯಿತು. ನಮ್ ನಿಜವಾಗ್ಲೂ ಹೇಳ್ಬೇಕಾದ್ರೆ ಆ ಗಣೇಶನ ಮೂರ್ತಿ ನೋಡ್ತಾ ಇರ್ಬೇಕಾದ್ರೆ, ನಮ್ಮ ಗುರುಗಳನ್ನ ಗಣೇಶ ಮೂರ್ತಿ ನೋಡ್ತಾ ಇರ್ಬೇಕಾದ್ರೆ ನಮಗೆ ನಮಗೆ ಒಂಥರ ಮೈ ಜುಮ್ಮನ್ಸು, ಅಷ್ಟೊಂದು ಪ್ರ ಚೆನ್ನಾಗಿ ಪೂಜಾ ಕಾರ್ಯಕ್ರಮಗಳೆಲ್ಲ ಬಂತು. ಈ ಒಂದು ಸುಮಾರು ಮಕ್ಕಳು ಇಲ್ಲಿ ಓದ್ತಾ ಇರ್ತಾರೆ. ಅವ್ರಿಗೆ ಈ ಒಂದು ಗಣಪ ಗಣಪತಿ ಬಲ ಮೂರಿ ಗಣಪತಿ ದೇವಸ್ಥಾನದ ಆಶೀರ್ವಾದ ಕೊಡ್ಲಿ, ಇವರ ಆರೋಗ್ಯ ಆಯುಷು ಎಲ್ಲ ಬೆಳೀಲಿ ಮತ್ತು ವಿದ್ಯಾಭ್ಯಾಸ ಕೂಡ ಅತಿ ಉನ್ನತ ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳ್ತಾ ಇಲ್ಲಿ ಇದು ಈ ಸಮಸ್ಯೆ ಹಿಂಗೆ ಮುಂದುವರಿಕೊಂಡು ಹೋಗ್ಲಿ. ನಮ್ಮ ನೇತಾಜಿ ಹಳೆ ವಿದ್ಯಾರ್ಥಿಗಳ ಸಂಘ ಏನಿದೆ ಅದು ಬಡವರ ಮಕ್ಕಳಿಗೋಸ್ಕರ ನಾವು ಇನ್ನು ಮುಂದಕ್ಕೆ ನಮ್ಮ ಒಂದು ಶ್ರಮವನ್ನು ಇಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡ್ಕೊಳ್ತಾ ಇದ್ವಿ. ಅದು ನಮ್ಮ ಸಂಘ ಸಂಘದ ಎಲ್ಲ ಎಲ್ಲರೂ ಸುಮಾರು ಎಲ್ಲರೂ ಘಟ ಎಲ್ಲ ಒಳ್ಳೆ ಬ್ಯಾಚ್ ಇದೆ, ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ. ಮತ್ತು ಗೋಪಿನಾಥ್ ಸರ್ ಅವರ ನೇತೃತ್ವದಲ್ಲಿ ಕೂಡ ನಮ್ಮ ಸಂಘವನ್ನು ಅವರೇ ನಮಗೆ ಎಲ್ಲ ಮಾರ್ಗದರ್ಶಕರು. ನಾವೆಲ್ಲ ಇದ್ರೂ ಕೂಡ ಅವರ ಮಾರ್ಗದರ್ಶನದಿಂದ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ. ಇಷ್ಟು ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಬಂತು. ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಪೋಷಕ ವರ್ಗದವ್ರಿಗೂ, ಗ್ರಾಮಸ್ಥರಿಗೂ, ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಎಲ್ಲ ಹಳೆ ವಿದ್ಯಾರ್ಥಿಗಳಿಗೂ ಸುಮಾರು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಇಲ್ಲಿಗೂ ತನಕ ಓದಿರುವಂಥ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ಈ ಒಂದು ಗುಡಿಯನ್ನು ನಿರ್ಮಾಣ ಮಾಡಿದ್ವಿ. ಅವರಿಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಒಂದು ಗುರುವಂದನಾ ಕಾರ್ಯಕ್ರಮ ಮಾಡಬೇಕು, ಒಂದು ದೇವಸ್ಥಾನ ಕಟ್ಟಬೇಕು ಅನ್ನೋದು ಒಂದು ಗುರಿ ಇತ್ತು. ಅದಕ್ಕೆ ನಮಗೆ ಸಾಥ್ ಕೊಟ್ಟಿದ್ದು ನಮ್ಮ ಗುರುಗಳು. ಆಕ್ಚುಲಿ ನಾ ಫೋರ್ ಇಯರ್ಸ್ ಬ್ಯಾಕು ನಮ್ಗೆ ಯಾರಿಗೂ ಈ ಕಲ್ಪನೆ ಇರಲಿಲ್ಲ. ನಾಲ್ಕು ವರ್ಷಗಳ ಹಿಂದೆ ನಾವಿಲ್ಲಿ ದೇವಸ್ಥಾನ ಕಟ್ತೀವಿ, ಒಂದು ಗುರುವಂದನಾ ಕಾರ್ಯಕ್ರಮ ಮಾಡ್ತೀವಿ ಅಂತ ನಲವತ್ತು ವರ್ಷಗಳಿಂದ ನಾವೆಲ್ಲ ಕಳೆದೋಗ್ಬಿಟ್ಟಿದ್ವಿ. ಎಲ್ಲೆಲ್ಲೋ ಮೂಲೆ ಮೂಲೆಯಲ್ಲಿ ಓದ್ಬಿಟ್ಟು ಎಲ್ಲ ಎಲ್ಲರೂ ಕಳೆದೋಗ್ಬಿಟ್ಟಿದ್ರು, ಎಲ್ಲ ಸ್ಟೂಡೆಂಟ್ಸು, ಎಲ್ಲ ಇಲ್ಲಿ ವಿದ್ಯಾರ್ಥಿಗಳು. ಅವ್ರನ್ನೆಲ್ಲ ಒಟ್ಟು.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.